ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ತುಮಕೂರು ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಇಪ್ಪಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇಪ್ಪಾಡಿ ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲಿ ಮಾಜಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ J D (S) ತಾಲೂಕು ಕಮಿಟಿಯ ಕಾರ್ಯ ಅಧ್ಯಕ್ಷರಾಗಿ ಕೂಡ ಕುಣಿಗಲ್ ತಾಲೂಕಿನ ಸೇವೆ ಮಾಡ್ತಿದ್ದಾರೆ. ತದನಂತರ ಒಂದು ಹದಿನೈದು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಈ ಭಾಗದ ಜಾತ್ಯತೀತ ಜನತಾದಳ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಪ್ರಸನ್ನ ಸಿ ಎ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್ ಕಾರ್ಯಕ್ರಮಕ್ಕೆ. ಸರ್ ಪ್ರಸನ್ನ ಸರ್, ಹದಿನೈದು ವರ್ಷದಿಂದ ಜನರಿಗೆ ಜನಸೇವೆ, ಜನಾರ್ದನ ಸೇವೆ ಅನ್ನಕ್ಕಂಥದ್ದು ಮಾಡ್ಕೊಂತ ಬರ್ತಾ ಇದ್ದೀರಾ. ಆದರೆ ಈ ಒಂದು ರಾಜಕೀಯ ವ್ಯವಸ್ಥೆಗೆ ಯಾವ ರೀತಿ ಪಾದಾರ್ಪಣೆ ಮಾಡಿದ್ರಿ ಮತ್ತೆ ಈ ಒಂದು ಸಮಾಜ ಸೇವೆ ಮಾಡ್ಬೇಕಂತ ಮೈಂಡಲ್ಲಿ ಯಾವಾಗಿಂದ ಬಂತು ಸರ್ ನಿಮ್ಗೆ?
ನಾವು ವಿದ್ಯಾರ್ಥಿ ಜೀವನದಿಂದಲೂ ಈ ರಾಜಕೀಯವಾಗಿ ಬರಬೇಕು ಅಂತ ಬಂದವರಲ್ಲ.
ಹ್ಮ್ ಹ್ಮ್
ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಬಿ ಸುರೇಶ್ ಗೌಡ ತುಂಬ ಗ್ರಾಮಾಂತರ ಶಾಸಕರು ನಮ್ಮನ್ನು ಭೇಟಿಯಾದ ನಂತರ ಅವ್ರ ಜೊತೆ ಸಂಘಟನೆಗೆ ಸೇರಿಕೊಂಡು ಪ್ರಥಮವಾಗಿ ಬಿ ಜೆ ಪಿ ಸಂಘಟನೆಗೆ ತೊಡಗುವಂತ,
ಹ್ಮ್ ಹ್ಮ್ ಹ್ಮ್
ಅದರ ನಂತರ ಒಂದು ಚುನಾವಣೆ ಶಾಸಕರಾಗಿ ಚುನಾವಣೆ ಸ್ಪರ್ಧಿಸಿದಾಗ ಸುರೇಶ್ ಗೌಡರು ಚುನಾವಣೆ ನಿಂತಾಗ ಇಲ್ಲಿ ಒಂದು ಚುನಾವಣೆ ಅವರು ಎಲೆಕ್ಷನ್ ಮಾಡಿದಂತೆ ಆದಮೇಲೆ ನೆಕ್ಸ್ಟ್ ಚುನಾವಣೆ ಅಷ್ಟೊತ್ತಿಗೆ ಕ್ಷೇತ್ರ ಬೈಪಕ್ಷನ್ ಆಯಿತು.
ಆಗ ಇದು ಕುಣಿಗಲ್ ಮತ್ತು HUTHRIDURGA ಅಂತ ಎರಡು ಕ್ಷೇತ್ರ ಇದ್ದಂಥ ಸಂದರ್ಭದಲ್ಲಿ ಕುಣಿಗಲ್ ಒಂದೇ ಕ್ಷೇತ್ರ ಆಗಿ ತುಮಕೂರು ಗ್ರಾಮಾಂತರ ಸಪ್ರೇಟ್ ಒಂದು ಕ್ಷೇತ್ರ ಆದಾಗ ಗೌಡರು ಆ ಕ್ಷೇತ್ರಕ್ಕೆ ಹೊಂಟರು. ಇಲ್ಲಿ ಇವು ಒಂದೇ ಕ್ಷೇತ್ರ ಉಳ್ಕೊಂಡಾಗ ಡಿ ಕೃಷ್ಣಕುಮಾರ್ ಅವರು ಈ ಕ್ಷೇತ್ರಕ್ಕೆ ಪ್ರತಿನಿಧಿಸಿದ್ರು. ಆಗ ನಾವು ಬಿ ಜೆ ಪಿ ಸಂಘಟನೆಗೆ ಕೆಲಸ ಮಾಡ್ಕೊಂಡಿದ್ದು. ನಂತರ ರಾಜಕೀಯವಾಗಿ ಬದಲಾವಣೆ ಸಂದರ್ಭದಲ್ಲಿ ನಾವು ಡಾಕ್ಟರ್ ರವಿ ಡಿ ನಾಗರಾಜ್ ಅವರ ನಾಯಕತ್ವ ಒಪ್ಪಿ ನಾವು J D S ಸೇರ್ಪಡೆ ಆದವು. ಹಿಂಗೆ ನಮ್ಮ ಅಧ್ಯಾತ್ಮ ಜೀವನದಿಂದ ರಾಜಕೀಯ ಜೀವನ ಹಿಂಗೆ ತುಂಬ ಕೆಳಮಟ್ಟದಿಂದ ಕೆಳಮಟ್ಟ, ಇವತ್ತು ನಾವು ಕೆಳಮಟ್ಟ ರಾಜಕಾರಣಿಗಳನ್ನೇ ಮೇಲ್ಮಟ್ಟ ರಾಜಕಾರಣಿವಾಗಿ ಮಾತಾಡೋಕ್ಕಾಗಲ್ಲ. ಏಕೆಂದರೆ ನಾವು ಒಬ್ಬ ಬರೀ ಇವತ್ತು ನನಗೆ ಅಧ್ಯಕ್ಷ ಆಗಿರ್ಬೋದು, ತಾಲೂಕು ಕಮಿಟಿ ಸಂಘಟನಾ ಕಾರ್ಯದರ್ಶಿ ಕಾರ್ಯಾಧ್ಯಕ್ಷ ಆಗಿರ್ಬೋದು, ಆದರೂ ಇವತ್ತು ನಾವು ಅದನ್ನು ತೋರಿಸ್ ಪ್ರೇರಣೆ ಮಾಡ್ಕೊಳ್ಳಲ್ಲ. ಎಷ್ಟು ಬೇಕು ಅಷ್ಟಕ್ಕೆ ಇಟ್ಕೊಂಡು ಇಟ್ಕೊಂಡಿದ್ದೀವಿ. ನಾವು ಮೂಲತಃ ಬಂದು ರೈತರು. ಟೋಟಲ್ ಆಗಿ ಬಂದಂಥ ಸಂದರ್ಭದಲ್ಲಿ J D S ಅಂದರೆ ಕುಮಾರಸ್ವಾಮಿ ದೇವೇಗೌಡರು ನಾಯಕತ್ವನ ಒಪ್ಕೋತೀವಿ. ಯಾಕೆಂದರೆ ದೇವೇಗೌಡರು ಹೋರಾಟ ಆಯ್ತಲ್ಲ, ದೇವೇಗೌಡರು ಕೆಳವರ್ಗದ ಸಮುದಾಯಕ್ಕೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಜಾತ್ಯತೀತ ನೆಲೆ ಅನ್ನೋದನ್ನು ಬೇರೆ ಎಲ್ಲ ಮಾತಾಡ್ತಾರೆ, ಕಾಂಗ್ರೆಸ್ಸವ್ರು ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ. ದೇವೇಗೌಡರು ಇವತ್ತು ನಾಲ್ಕು ಪರ್ಸೆಂಟ್ ಮುಸಲ್ಮಾನರು ಮೀಸಲಾತಿ ಕೊಡಲ್ಲ ಅಂದರೆ ಎಲ್ಲಿ ಅವಕಾಶ ಆಗ್ತಿತ್ತು? ಮುಸಲ್ಮಾನರು ಇವತ್ತು ಅಷ್ಟು ಉದ್ದುದ್ದ ಭಾಷಣ ಮಾಡ್ತಾರೆ. ಅದ ನಂತರ ನಮ್ಮ ಎಸ್ ಸಿ ಒಂದೇ ಕ್ಯಾಟಗಿರಿ ಇದ್ದಿದ್ದು ಹಿಂದೆ. ಸಣ್ಣ ಜಾತಿಗಳನ್ನ ಗುರುತಿಸಿ ಎ ವರ್ಗ ಅನ್ನೋ ಒಂದು ಜಾತಿನ ಗುರುತಿಸಿ ಗ್ರಾಮ ಪಂಚಾಯತಿಗಳಲ್ಲಿ ನಿಂತ್ಕೊಳ್ಳೋಕೆ ಮಾಡ್ತಾರೆ ಯಾರು? ಗ್ರಾಮ ಪಂಚಾಯತಿಗಳು ಇವತ್ತು ಚುನಾವಣೆ ಹಿಂದುಳಿದ ವರ್ಗ ಎಲೆಕ್ಷನ್ ನಿಂತ್ಕೊತಾವ್ರೆ ಅಂದರೆ ಕಾರಣಕರ್ತರು ದೇವೇಗೌಡರು.
ಅವರ ಒಂದು ಆಲ್ಮೋಸ್ಟ್ ಅಲ್ಲೂ ಜನರಿಗೆ ಎಲ್ಲ ಸಮುದಾಯ ಎಲ್ಲ ವರ್ಗದವರಿಗೂ ಕೂಡ ನ್ಯಾಯವನ್ನು ಕೊಟ್ಟಿದ್ದಾರೆ.
ಮಹಿಳಾ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿ ಮೊದಲೇ ಮೊದಲ ಗ್ರಾಮ ಪಂಚಾಯತಿಗಳು ಮಹಿಳಾ ಮೀಸಲಾತಿ ಮಾಡಿದ್ರು ದೇವೇಗೌಡರು. ಅವರ ದೇವೇಗೌಡರು ಅಂದರೆ ನಮಗೆ ಆ ವಿಚಾರವಾಗಿ ಹೇಳಬೇಕು ಅಂದರೆ ಬಹಳ ಸಂತೋಷ ಆಗ್ತದೆ. ಬರೀ ಹನ್ನೊಂದು ತಿಂಗಳು ಆಡಳಿತ ಇವತ್ತುವರೆಗೆ ಯಾರೂ ಮಾಡೋಕ್ಕಾಗಿಲ್ಲ. ಅವರ ಮುಂದಾಲೋಚನೆ ಇವತ್ತು ನೋಡಿ, ಮಹಿಳಾ ಮೀಸಲಾತಿ ಫಿಫ್ಟಿ ಪರ್ಸೆಂಟು ಮಾಡಬೇಕು ಅಂತ ಹತ್ತು ವರ್ಷದಿಂದ ಚರ್ಚೆ ನಡೀತಾ ಇದೆ, ಎಲ್ಲ ಆಯಿತು, ಇವತ್ತಿಗೂ ಆಗಿಲ್ಲ. ಅವತ್ತು ಗ್ರಾಮೀಣ ಪ್ರದೇಶಕ್ಕೆ ಲೋಕಲ್ ಬಾಡಿಗೆ ಮಾಡಬೇಕು ಅಂತ ದೇವೇಗೌಡರು ಮಾಡಿಕೆ ಮಾಡೇ ಬಿಟ್ರು.
ನಿರ್ಧಾರ ತಗೊಂಡು ಅವ ಆ ಸಂದರ್ಭದಲ್ಲಿ
ಮಾಡಿದ್ರು. ಈಗ ಆರು ಹತ್ತು ವರ್ಷದಿಂದ ಮಹಿಳಾ ಮೀಸಲಾತಿ ಬಗ್ಗೆ ನಡೀತಾ ಇದೆ, ಎಲ್ಲ ಆಯಿತು. ಎರಡ್ ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಅಂತಾರೆ, ಅದು ಇಂದ ಗ್ಯಾರಂಟಿ ಕ್ಲಿಯರ್ ಕಟ್ಟಿಲ್ಲ.
ಸರ್, ತಾವು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದೀರಾ. ಸರ್, ನಿಮ್ಮ ಮತದಾರರು ಕೇಳುವಂತ ಮೂಲಭೂತ ಸೌಕರ್ಯ ಯಾವ ರೀತಿ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಡೆ ಎಲ್ಲ ಗಮನ ಕೊಟ್ಟು ಮೂಲಭೂತ ಸೌಕರ್ಯ ಕೊಟ್ಟಿದ್ದೀರಾ ಸರ್ ಜನರಿಗೆ?
ಒಳ್ಳೆ ಕ್ವಶನ್ ಕೇಳಿದೆ. ಈ ವಿಚಾರದಲ್ಲಿ ನಮ್ಮ ಮಂತ್ರನೇ ಅಭಿವೃದ್ಧಿ ಮಂತ್ರ. ಅಭಿವೃದ್ಧಿನೇ ನಮಗೆ ಜಾತಿ ಇಲ್ಲ, ಬೇರೆ ಯಾವುದೇ ಇದನ್ನ ಇಟ್ಕೊಳ್ಳಲ್ಲ, ನಾವು ರಾಜಕೀಯ ಇಟ್ಕೊಳ್ಳಲ್ಲ, ಜಾತಿ ಇಟ್ಕೊಳ್ಳಲ್ಲ. ನಾವು ಮಾಡಬೇಕಾದ ಅಭಿವೃದ್ಧಿ ಅಷ್ಟೇ. ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಒಂದು ಕೋಟಿ ಕೆಲಸವನ್ನು ನನ್ನ ವಾರ್ಡ್ ಮಾಡಿದೆ. ಟೋಟಲ್ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಒಂದು ಕೋಟಿ ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ಕಾಮಗಾರಿಗಳನ್ನ ನನ್ನ ಅಧ್ಯಕ್ಷರ ಅವಧಿನಲ್ಲಿ ಕೆಲಸ ಮಾಡಿದ್ದೀನಿ. ಜೊತೆಗೆ ಒಂದು ಗ್ರಾಮ ಪಂಚಾಯತಿ ನಮ್ಮದು ಹೆಂಗಿತ್ತು ಅಂದರೆ, ಈ ಬಟ್ಟೆ ಕಟ್ಕೊಂಡಿದ್ರು, ಕಿಟಕಿಗಳಲ್ಲಿ ಏನಿಲ್ಲ. ಒಂದು ಸುಂದರವಾದ ಒಂದು ಗ್ರಾಮ ಪಂಚಾಯತಿ ಕಟ್ಟಬೇಕು, ನಮ್ಮ ಗ್ರಾಮ ಪಂಚಾಯತಿ ಚೆನ್ನಾಗಿ ಮಾಡಬೇಕು ಅಂತ ಹೇಳಿ ಒಂದು ಒಂದು ಜಾಗನ, ಸರ್ಕಾರಿ ಜಾಗನ ಗುರುತಿಸಿ ಆ ಜಾಗನ ಖಾತೆ ಮಾಡಿ ಆ ಜಾಗದಲ್ಲಿ ಒಂದು ಒಳ್ಳೆ ಸುಂದರ ಒಂದು ಮೂವತ್ತಾರು ಲಕ್ಷದ ಒಂದು ಸುಂದರವಾದ ಕಟ್ಟಡ ಕಟ್ಟಿದ್ವಿ. ನೋಡಿದ್ದೀವಿ ಹೋಗಿ ಬಿಲ್ಡಿಂಗ್ ಹೇಗಿದೆ ಅಂತ ಕಟ್ಟಿದ್ದೀವಿ. ನಮ್ಮ ಅವಧಿನಲ್ಲಿ ನಾವು ಅದಕ್ಕೆ ಎಲ್ಲ ಸಹಕಾರ ತೊಗೊಂಡಿದ್ದೀವಿ. ಶಾಸಕರಿರ್ಬೋದು, ಲೋಕಲ್ ಕಾಂಗ್ರೆಸ್ ಲೀಡರ್ಗಳು ಸಹಕಾರ ಇರ್ಬೋದು, ಎಲ್ಲರೂ ಎಲ್ಲ ಸಹಕಾರ ಕೊಟ್ಟು, ಎಲ್ಲರ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರುಗಳು ಇರ್ಬೋದು, ಎಲ್ಲ ಸಹಕಾರ ಕೊಟ್ಟು ಒಂದು ಬಿಲ್ಡಿಂಗ್ ಎಂಟೂವರೆ ತಿಂಗಳಿನಲ್ಲಿ ಒಂದು ಬಿಲ್ಡಿಂಗ್ ಕಟ್ಟಿ ಕಂಪ್ಲೀಟ್ ಮಾಡಿ ಉದ್ಘಾಟನೆ ಮಾಡಿ ಮೂವತ್ತಾರು ಲಕ್ಷದ್ದು.
ಎಲ್ಲರೂ ಸಹಕಾರ
ಇವತ್ತು ಆ ಬಿಲ್ಡಿಂಗು ಐವತ್ತು ಲಕ್ಷ ಎಸ್ಟಿಮೇಟ್ ಬರ್ತದೆ ಇವತ್ತು ಅದು ನೋಡಿದ್ರೆ.
ಸರ್, ಈಗ ಕುಡಿಯೋ ನೀರು ವಿಚಾರದಲ್ಲಿ ಮೊದಲಿಂದಲೂ ಕುಡಿಯೋ ನೀರಿಗೆ ಸಂಪೂರ್ಣವಾಗಿ ಸವಲತ್ತು ಇತ್ತ ಅಥವಾ ನೀವು ಬಂದ ಮೇಲೆ ಇದಕ್ಕೆ ಒತ್ತು ಕೊಟ್ಟು
ನಮ್ಮಲ್ಲಿ ಕುಡಿಯೋ ನೀರು ವಿಚಾರ ಬಂದಾಗ ನಮ್ಮ ಗ್ರಾಮದಲ್ಲಿ ಅಂತರ್ಜಲದ ಬಗ್ಗೆ ಸಮಸ್ಯೆ ಇಲ್ಲ ಸರ್. ಅಂತರ್ಜಲ ಚೆನ್ನಾಗಿದೆ. ಕುಡಿಯೋ ನೀರನ್ನು ನಾವು ಬಂದ್ಬಿಟ್ಟು ನಾವು ಏನೋ ಮಾಡಿಬಿಟ್ಟು ಅಂತ ಇದೆ. ಕುಡಿಯೋ ನೀರಿನ ಸಮಸ್ಯೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಬಗೆಹರಿಸ್ತೀವಿ. ಅಷ್ಟು ನಮ್ಮ ಅವಧಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇಲ್ಲ ಸರ್. ರಸ್ತೆ ಮತ್ತು ಚರಂಡಿಗಳ ಸಮಸ್ಯೆ ಜಾಸ್ತಿ ಇತ್ತು. ಆಮೇಲೆ ನಮಗೆ ಗ್ರಾಮೀಣ ಪ್ರದೇಶದ ದೊಡ್ಡ ಸಮಸ್ಯೆ ಏನೇ ಅಂದರೆ ಹೊಲದ ಹತ್ರ ಹೋಗೋ ರಸ್ತೆಗಳ ಸಮಸ್ಯೆಗಳು. ಕೆಲವೊಂದು ಇವತ್ತು ಬಗೆಹರಿಸಿದ್ದೀವಿ, ಇವತ್ತು ವರ್ಷಕ್ಕಾಗಿಲ್ಲ. ಯಾಕೆ ಅಂದರೆ ಅಲ್ಲಿ ರೈತರುಗಳು ಬಿಟ್ಕೊಡಲ್ಲ ಜಾಗನ. ಇನ್ನೊಂದು ಮೂರ್ನಾಲ್ಕು ಕಡೆ ರಸ್ತೆಗಳು ಮಾಡಬೇಕಾಗ್ತದೆ. ಈ ಜಮೀನಿಂದ ಇನ್ನೊಂದು ಜಮೀನಿಗೆ ಹೋಗ್ಬೇಕು ಅಂದರೆ ರಸ್ತೆ ಬೇಕು, ಅದು ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಅಂದರೆ ಹಿಂದವ್ರು ಬಿಡ್ತಾ ಇಲ್ಲ. ಅದರಿಂದ
ಪಂಚಾಯತಿಯಲ್ಲಿ ಅಷ್ಟು ನಿಮಗೆ ಇನ್ಕಮ್ ಅನ್ನೋಕ್ಕಂಥದ್ದು ಸೋರ್ಸ್ ಇಲ್ಲ.
ಪಂಚಾಯತಿನಲ್ಲಿ ನೋಡಿ sir, M G N R G ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಸೋರ್ಸಸ್ ಬಿಟ್ಟರೆ ಸರ್ಕಾರ ಅನುದಾನ ಅಂತ ಫಿಫ್ಟೀನ್ ಫೈನಾನ್ಸ್ ಅಂತ ನಮಗೆ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ಲಕ್ಷ ಹಣ ಬರ್ತೈತೆ. ನಾವು ಹದಿಮೂರು ವಾರ್ಡ್ ಇದೆ, ಇಪ್ಪತ್ತೈದು ಲಕ್ಷ ಹದಿಮೂರು ವಾರ್ಡ್ ಡಿವೈಡ್ ಮಾಡಿ
ಎರಡು ಲಕ್ಷ ರೂಪಾಯಿ ಒಬ್ಬರಿಗೆ
ಬರ್ತದೆ. ಅದರೊಳಗಡೆ ಸರ್ಕಾರ ಆ ಮೇಂಟೆನೆನ್ಸು ಈ ಮೇಂಟೆನೆನ್ಸು ಅಂತ ಒಂದೂವರೆಯಿಂದ ಎರಡು ಲಕ್ಷ ಸರ್ಕಾರನೇ ಉಳಿಸ್ಕೊತೀವಿ. ಅದ್ರ ಜೊತೆಗೆ ಗ್ರಾಮ ಪಂಚಾಯತ್ ನಿರ್ವಹಣೆ ಅಂತ ಬರ್ತೈತೆ. ಈ ಬಲ್ಬ್ ಇರ್ಬೋದು, ಮೋಟ್ರು ಪಂಪ್ಗಳು ರಿಪೇರಿಗಳು ಇರ್ಬೋದು, ಹೊಸ ಮೋಟ್ರುಗಳು ಅಳವಡಿಸುವಂಥದ್ದು ಅಂಥದ್ದು ಇರ್ಬೋದು. ಗ್ರಾಮ ಪಂಚಾಯತ್ ನಿರ್ವಹಣೆಗೆ ಅನ್ನೋದು ಆರಿಂದ ಏಳು ಲಕ್ಷ ಬೇಕಾಗ್ತದೆ.
ಅದೆಲ್ಲ ಮೇಂಟೆನೆನ್ಸ್ ಮಾಡೋಕ್ಕೂ
ಅದೇ ದುಡ್ಡು ಇಪ್ಪತ್ತೈದು ಲಕ್ಷ ದುಡ್ಡಲ್ಲೇ ನಾವು ಮಾಡಬೇಕು. ಅದ್ರ ಜೊತೆಯಲ್ಲಿ ನಾವು ನಾನು ಅಧ್ಯಕ್ಷರಾದ ಮೇಲೆ ಪ್ರತಿ ವಾರ್ಡ್ಗೂ ಒಂದೊಂದು ಐಮಾಸ್ ದೀಪನ ಅಳವಡಿಸಿದ್ವಿ.
ಹ್ಮ್
ಪ್ರತಿ ವಾರ್ಡ್ಗೂ ನಮ್ಮಲ್ಲಿ ಹದಿಮೂರು ವಾರ್ಡ್ ನಮ್ಗೆ ಏನಿದೆ ಮೆಂಬರ್ ಇದ್ದಾರೆ, ಹದಿಮೂರು ಮೆಂಬರ್ಗೂ ಪ್ರತಿ ವಾರ್ಡಲ್ಲೂ ನಮ್ಮಲ್ಲಿ ಐಮಾಸ್ಕ್ ಒಂದು ಕಾನ್ಸೆಪ್ಟ್ ಮಾಡೋದಂದರೆ ಊರುಗಳು ಎಷ್ಟೊಂದು ಚೆನ್ನಾಗಿ ಕಾಣ್ತವೆ, ಲಕ್ಷಣ ಕಾಣ್ತವೆ. ಗ್ರಾಮ ಪಂಚಾಯತ್ ಎಲ್ಲೂ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಐಮಾಸ್ ದೀಪನ ಅಳವಡಿಸಿದ್ವಿ ನಾವು. ಆ ಅಭಿವೃದ್ಧಿ
ರಾತ್ರಿ ಟೈಮು ಒಂದು ಸರ್ಕಲ್ ಅಂತ ಇದ್ದ ಅಲ್ಲಿ ಸೇರಿರ್ತಾರೆ ಜನ.
ಸರ್ಕಲ್ಗಳಲ್ಲಿ ಇಲ್ಲಿ ನೋಡಿ ಬರಲ್ಲ, ಈ ಸರ್ಕಲಲ್ಲಿ ಮಾಡಿದ್ದೀವಿ, ಅಲ್ಲಿ ಮುಂದೆ ಅಲ್ಲೊಂದು ಸರ್ಕಲಲ್ಲಿ ಮಾಡಿದ್ದೀವಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ಚಿಂತನೆ ಇಟ್ಕೊಂಡು ಮಾಡಿದ್ದೀವಿ ಸರ್.
ಹ್ಮ್
ಏನೋ ಗ್ರಾಮ ನಾವು ಎಲ್ಲರ ಥರ ಆಗಬಾರ್ದು, ನಾವು ವಿಶೇಷವಾಗಿ ಏನಾರ ಒಂದು ಮಾಡಬೇಕು, ಪಕ್ಷಕ್ಕೆ ಹೆಸರು ಬರಬೇಕು, ನಮ್ಮನ್ನು ಆಯ್ಕೆ ಮಾಡಿದ ಜನಕ್ಕೆ ನಮ್ಮ ಬಗ್ಗೆ ಅವ್ನು ಯಾರೋ ಬಂದ ನಿಂತ್ಕೊಂಡ ಏನು ಮಾಡ್ದ ಅನ್ನಂಗೆ ಆಗ್ಬಾರ್ದು, ಮಾಡಬೇಕು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಬಡವರ ಬಗ್ಗೆ ನಮಗೆ ಕಾಳಜಿ ಇಟ್ಕೊಳ್ತೀವಿ. ಬಡವ್ರಿಗೆ ಏನಾರು ಆಗಲಿ ಸಹಾಯ ಮಾಡಬೇಕು, ನಮ್ಮ ಹತ್ರ ಇರ್ತದೋ ಇರಲ್ವೋ ಆ ಟೈಮಲ್ಲಿ ಬಂದ ಅಂತ ಟೈಮಲ್ಲಿ ಅವಾಗ ಆದಷ್ಟು ಸಹಾಯ ಮಾಡ್ತೀವಿ.
ಹ್ಮ್. ಕೈಯಲ್ಲಾದಷ್ಟು ಸೇವೆ ಮಾಡೋದು. ಸರ್, ತಾವು ವಿದ್ಯಾರ್ಥಿ ಜೀವನದಿಂದನೂ ಕೂಡ ಒಂದು ರಾಜಕೀಯ ಅನ್ನಕ್ಕಂಥದ್ದು ನಿಮಗೆ ಆಸೆ. ಆದರೆ ತಾವು ಒಬ್ಬರು ವಿದ್ಯಾವಂತರಾಗಿ ಈ ಈ ಭಾಗದ ಶಾಲೆಗಳ ಅಭಿವೃದ್ಧಿಗೆ, ವಿದ್ಯಾಭ್ಯಾಸಕ್ಕೆ, ಶಿಕ್ಷಣಕ್ಕೆ ಯಾವ ರೀತಿ ಆದ್ಯತೆ ಕೊಡ್ತಾ ಇದ್ದೀರಿ?
ವಿಚಾರ ನಿಮ್ಗೆ ಇನ್ನೊಂದು ಹೇಳಲೆ ವಿಚಾರ. ನನಗೆ ಗ್ರಾಮ ಪಂಚಾಯತಿನಲ್ಲಿ ಈ ಒಂದು ಸಾವಿರ ರೂಪಾಯಿ ಗೌರವಧನ ಅಂತ ಕೊಡ್ತಾರೆ.
ಹ್ಮ್ ಹ್ಮ್
ಆ ಹಣನ ಶಾಲೆಗಳಿಗೆ ಮೀಸಲಿಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಏನು ಗೌರವಧನ ಕೊಡ್ತಾರಲ್ಲ ಅದನ್ನು ನಮ್ಮಲ್ಲಿ ಫಸ್ಟ್ ಟೈಮ್ ಬಂತು ನನಗೆ ಒಂದು ಒಟ್ಟಿಗೆ ಒಂದು ಹದಿನೈದು ಸಾವಿರ ಚೆಕ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಆ ಚೆಕ್ನ ನಮ್ಮ ಇಪ್ಪಾಡಿ ಪ್ರೌಢಶಾಲೆಗೆ ಕೊಟ್ಟೆ.
ಹ್ಮ್ ಹ್ಮ್
ಸೆಕೆಂಡ್ ಟೈಮು ಅಂಬಾಭವಾನಿ ಪ್ರೌಢಶಾಲೆ ಅಂತ ಇದೆ, ಅವ್ರಿಗೊಂದು ಇಪ್ಪತ್ತು ಸಾವಿರ ಕೊಟ್ಟೆ.
ಹ್ಮ್ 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 ಹ್ಮ್
ಆಮೇಲೆ ಕೆಲವು ಟೈಮಲ್ಲಿ ಏನಾರು ಒಂದು ಕಾರ್ಯಕ್ರಮ ಇದ್ದಾಗ ಬರ್ತಾರೆ, ಹಿಂಗೆ ಇದು ಮಾಡ್ಕೊಳ್ಳಿ ಅಂತ. ಆ ಹಣದಲ್ಲೇ ನಾನು ಆ ಒಂದು ರೂಪಾಯಿನ ಬಳಸ್ದಂಗೆ ಅದು ಶಾಲೆಗೇನೆ ನನ್ನ ಗೌರವಧನನ ತಲುಪಿಸ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಪುಸ್ತಕಗಳು ವಿತರಣೆ ಮಾಡೋದಿರ್ಬೋದು, ಬೆಸ್ಟ್ ಬೆಂಚು ಅನ್ನಕ್ಕಂಥದ್ದು ನಿಮ್ಮ ವೈಯಕ್ತಿಕ.
ಅದರಿಂದ ನಮ್ಮ ಪ್ರಕಾರ ನಮ್ಮ ಸರ್ಕಾರಿ ಶಾಲೆಗಳಿಗೆ ಅದರ ಅವಶ್ಯಕತೆ ಇಲ್ಲ.
ಹ್ಮ್ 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 ಹ್ಮ್
ಪುಸ್ತಕ ಎಲ್ಲ ಸರ್ಕಾರನೇ ಕೊಡ್ತಾ ಇದೆ.
ಹ್ಮ್ ಹ್ಮ್
ಸುಮ್ಮನೆ ಕೆಲವರು ಅದೇನೋ ತೋರಿಸ್ಕೊಳ್ಳೋಕೋ ಮಾಡ್ಕೊಳ್ಳೋಕೋ ಮಾಡ್ಕೋಬೋದು.
ಹ್ಮ್
ಸರ್ಕಾರನೇ ಊಟ ತಂದು ಹಿಡಿದು ಪುಸ್ತಕ ತಂದು ಹಿಡಿದು ಕೊಡ್ತಾ ಇದೆ. ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು.
ಹ್ಮ್
ಮಕ್ಕಳುಗಳನ್ನ ಶಾಲೆಗೆ ಕಳ್ಸೋಕ್ಕೆ ನಾವು ಏನು ಮಾಡಬೇಕು ಮಾಡಿ ಸರ್ಕಾರಿ ಶಾಲೆಗೆ ಉಳಿಸ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ವಿ. ಶಾಲೆಗಳಲ್ಲಿ ಕಾರ್ಯಕ್ರಮ ಇದ್ದಾಗ ಬರ್ತಾರೆ, ಏನೋ ಸಹಾಯ ಮಾಡಿ ಒಂದು ಮಾಡಿ ಅಂತ ಹೇಳ್ತಾರೆ. ಆಗ ಅವ್ರಿಗೊಂದು ಸಹಾಯ ಮಾಡಿಕೊಡ್ತೀವಿ. ಮೊನ್ನೆ ಇಲ್ಲಿ ನಮ್ಮ ಜಿ ಕೆ ವಿ ಕೆ ಹುಡುಗರು ಇಲ್ಲಿ ಮೂರು ತಿಂಗಳು ಇಲ್ಲೇ ವ್ಯವಸಾಯ ಮಾಡ್ಕೊಂಡು ಇಲ್ಲೇ ಇದ್ದರು. ಅವ್ರಿಗೆ ಟ್ರೈನಿಂಗ್ ಇಲ್ಲಿಗೆ ಹಾಕಿದ್ರು. ಅವರು ಬಂದಾಗ ಅವ್ರು ತುಂಬ ಸಹಕಾರ ಕೊಟ್ಟರು. ನಾವಿಲ್ಲಿ ನಮ್ಮ ಗ್ರಾಮನೇ ಸಹಕಾರ ಕೊಡ್ತು.
ಹ್ಮ್
ನಮ್ಮ ವೈಯಕ್ತಿಕವಾಗಿ ಅವ್ರಿಗೂ ಒಂದು ಹತ್ತು ಸಾವಿರ ಅಮೌಂಟ್ ಕೊಟ್ಟಿದ್ವಿ, ಏನೋ ಮಾಡಿರಪ್ಪ ಪ್ರಾಜೆಕ್ಟ್ ಎಲ್ಲ ಮಾಡಬೇಕು ಅಂತ ಅಂದಿದ್ರು.
ಹ್ಮ್
ನಂತರ ಒಂದು ದಿನ ಇಡೀ ಮಕ್ಕಳನ್ನ ಇಪ್ಪತ್ತಾರು ಜನ ಇದ್ದರು. ಇಪ್ಪತ್ತಾರು ಜನ ನಮ್ಮ ಮನೆಗೆ ಕರ್ಕೊಂಡ್ಬಂದು ಡಿನ್ನರ್ ಮಾಡಿಸಿ ಎಲ್ಲ ಮಾಡಿಸಿ ಇವತ್ತು ಪಾಪ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್.
ವಿದ್ಯಾರ್ಥಿಗಳಿಗೇನೋ ಸಹಾಯ ಮಾಡಬೇಕು ಅಂತ ನಮಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್.
ಸರ್, ಒಂದು ವಿಚಾರ ಹೇಳಿದ್ರಿ, ಶಾಲೆಗಳನ್ನು ಉಳಿಸ್ಬೇಕು ಸರ್ಕಾರಿ ಶಾಲೆ ಅಂತ. ಇವತ್ತು ಖಾಸಗಿ ಶಾಲೆಗೆ ಎಲ್ಲರೂ ಕಾನ್ವೆಂಟ್ ಸ್ಕೂಲಿಗೆಲ್ಲ ಕಳಿಸ್ತಾ ಇದ್ದಾರೆ, ನಮ್ಮ ಮಕ್ಕಳು ಕೂಡ ಓದಬೇಕು ಅನ್ನೋದು. ನಿಮ್ಮ ಪ್ರಕಾರ ಇವತ್ತು ಈ ಒಂದು ವ್ಯವಸ್ಥೆಗೆ ಬಂದಿದೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಯಾವ ರೀತಿ ಬದಲಾವಣೆ, ಯಾವ ರೀತಿ ಚೇಂಜ್ ತಗೊಂಬರ್ಬೋದು ಸರ್? ಬೀಯಿಂಗ್ ಎಜುಕೇಟೆಡ್ ನೀವು ಏನು ಇದ್ರ ಬಗ್ಗೆ ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಸಮಸ್ಯೆ ತಂದೆ ತಾಯಿಗಳು ಅನ್ನೋದಕ್ಕಿಂತ ಸಹ ಇವತ್ತಿನ ಕಾಂಪಿಟೇಷನ್ಗೆ ಇಂಗ್ಲೀಷ್ ಬೇಕೇ ಬೇಕು. ಅದು ಇಂಗ್ಲೀಷ್ ಮೋಹ ಜಾಸ್ತಿ ಆಗ್ಬಿಟ್ಟಿದೆ.
ನಮ್ಮ ಒಂದು ಕ ಇಂಡಿಯಾದಲ್ಲಿ ಇಂಗ್ಲೀಷ್ ಅನ್ನಕ್ಕಂಥದ್ದು ಒಂದು ಲ್ಯಾಂಗ್ವೇಜ್ ಅಲ್ಲ, ಸ್ಕಿಲ್ ಆಗಿ ತಗೊಂಬ ಸ್ಕಿಲ್ ರೂಪದಲ್ಲಿ ತಗೊಂಬ
ಸ್ಕಿಲ್ ಆಗ ಸ್ಕಿಲ್ ಆಗ್ಬಿಟ್ಟಿದೆ, ಸ್ಕಿಲ್ ಬೇಕು. ಈಗ ಸ್ಕಿಲ್ ಇಲ್ಲದೆ ಇರೋದು ನೀವು ಲೇಬರ್ ಕರ್ಕೊಂಡು ಏನು ಮಾಡ್ತೀವಿ ನಾವು?
ಹ್ಮ್
ಪರಿಸ್ಥಿತಿ ಏನಾಗ್ಬಿಟ್ಟಿದೆ ಅಂದರೆ ಆಗಿದೆ. ಆದ್ದರಿಂದ ಇಂಗ್ಲೀಷ್ ಮೋಹ ಜಾಸ್ತಿ ಆಗಿದೆ.
ಹ್ಮ್
ಸರ್ಕಾರಗಳ ಇದರಲ್ಲಿ ಜಾಸ್ತಿ ಇನ್ವಾಲ್ವ್ ಆಗಬೇಕು.
ಹ್ಮ್
ಇನ್ವಾಲ್ವ್ ಆಗಿ ಏನು ಇವತ್ತು ಶಿಕ್ಷಣ ಏನು ಜನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅದನ್ನು ಕೊಡಬೇಕು.
ಹ್ಮ್
ಅದನ್ನು ಕೊಟ್ಟಂಥ ಕಾಲ ಆಟೋಮೆಟಿಕ್ಕಾಗಿ ಸರ್ಕಾರಿ ಶಾಲೆಗಳು ಇಂಪ್ರೂವ್ ಆಗ್ತವೆ. ಈ ಎಕ್ಸ್ಪೆಕ್ಟೇಷನ್ ಏನು, ಪೇರೆಂಟ್ಸ್ ಎಕ್ಸ್ಪೆಕ್ಟೇಷನ್ ಏನು
ಒಂದು ಇಂಗ್ಲೀಷು ಒಂದು ಒಳ್ಳೆಯ ವಿದ್ಯಾಭ್ಯಾಸ, ಶಿಸ್ತು ಅನ್ನಕ್ಕಂಥದ್ದು ಇರಬೇಕು.
ಕೊಡಬೇಕು, ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು, ಹೌದು ಇರಬೇಕು. ಇಲ್ಲೇನಾಗ್ತದೆ, ಸರ್ಕಾರಿ ಶಾಲೆಗಳಲ್ಲಿ ನಾಲ್ಕು ಜನ ಟೀಚರ್ಸ್ ಇದ್ದರೆ ಇನ್ನು ನಾಲ್ಕು ಜನ ಟೀಚರ್ಸ್ ಇರಲ್ಲ,
ಟೀಚರ್ಸಿನ ಕೊರತೆ.
ಕೊರತೆ. ಅದ್ರ ಜೊತೆಗೆ ಈಗ ಇಲ್ಲಿ ಕನ್ನಡ ಮೀಡಿಯಮ್ ಇಂಗ್ಲೀಷ್ ಮೀಡಿಯಮ್ ಬೇಕು ಅಂತ ಮೈಂಡ್ ಹೊಂಟೋಗದೆ, ಅದು ಆಗ್ತಾಯಿಲ್ಲ.
ಹ್ಮ್
ಸರ್ಕಾರ ಅದಕ್ಕೆ ಸ್ಪಂದಿಸಿದ್ರೆ ಅದೆಲ್ಲ ಬರುತ್ತೆ. ಹೇಳೋದು ಪಂಚಾಯತಿ ವೈಸ್ ಇಂಗ್ಲೀಷ್ ಶಾಲೆಗಳು ಮಾಡ್ತೀವಿ, ವೆಹಿಕಲ್ ಬಿಡ್ತೀವಿ ಅಂತೀವಿ, ಎಲ್ಲ ಆಯಿತು,
ಹ್ಮ್ ಏನೂ ಆಗಲ್ಲ.
ಇನ್ನೂ ಆಗಲಿಲ್ಲ.
ಹ್ಮ್
ಬರೀ ಭಾಷಣಕ್ಕೋಸ್ಕರನೇ ಆಗ್ತಾ ಹೊರತು ಬರೀ ಏನೂ ಬರ್ತಾ ಇಲ್ಲ ಅಷ್ಟೇ.
ಅದಕ್ಕೆ ಸರ್, ತಾವು ಕೂಡ ರೈತಾಪಿ ಜೀವನವನ್ನು ಮಾಡ್ಕೊಳ್ತಾ ತಾವು ರೈತರಾಗಿ ಈ ಭಾಗದಲ್ಲಿ ಬಹಳಷ್ಟು ಬೆಳೆಯಲ್ಲಿ ಕೂಡ ನೀವು ಇದು ಮಾಡ್ಕೊಂಡು ಬರ್ತಾ ಇದ್ದೀರಾ. ರೈತರ ಪರ ಇರುವಂಥ ಕಾಳಜಿ ಮತ್ತು ರೈತರಿಗೆ ಬೇರೆ ಬೇರೆ ಇಲಾಖೆಯಿಂದ ಇರ್ಬೋದು, ಪಂಚಾಯತಿ ವತಿಯಿಂದ ಇರ್ಬೋದು, ಏನೆಲ್ಲ ಕೆಲಸ ಕಾರ್ಯ ಮಾಡಿಸ್ಕೊಟ್ಟಿದ್ದೀರಾ?
ಸೊ ನಾವು ಅತಿ ಹೆಚ್ಚು ರೈತರಿಗೇ ಒತ್ತು ಕೊಡೋದು. ಗ್ರಾಮ ಪಂಚಾಯತಿನಲ್ಲಿ ಒಂದು ಆಕ್ಷನ್ ಪ್ಲ್ಯಾನೇ ರೈತರಿಗೆ ಮಾಡ್ತೀವಿ.
ಹ್ಮ್ ಹ್ಮ್
ಕೊಟ್ಟಿಗೆ ಕಟ್ಕೊಡೋಂಥ ಇರ್ಬೋದು, ಬದು ಹಾಕೊಂದು ವಿಚಾರ ಇರ್ಬೋದು, ಸಸಿ ಹಾಕೊಂದು ವಿಚಾರ ಇರ್ಬೋದು, ಬಾಳೆ ಅಡಿಕೆ ಅಡಿಕೆ ಕೊಡೋಕೆ ಬರಲ್ಲ, ನಮ್ಮ ನಿಮ್ಮ ಭಾಗದಲ್ಲಿ ಕೊಡ್ತಾರೆ ಅನ್ಸುತ್ತೆ, ನಮ್ಮ ಭಾಗದಲ್ಲಿ ಅಡಿಕೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್
ಬಾಳೆ, ಮಾವು, ತೆಂಗು ಇವಕ್ಕೆಲ್ಲ ನಮ್ಮ ಗ್ರಾಮ ಪಂಚಾಯತಿಯಿಂದ ಒಬ್ಬ ಫಲಾನುಭವಿಗೆ ಐವತ್ತು ಸಾವಿರ ಬಿಟ್ಕೊಡ್ತೀವಿ.
ಹ್ಮ್ ಹ್ಮ್
ಹಾಕೊಂಡು ಬದು ಹಾಕೊಂಡ್ರೆ ನಲ್ವತ್ತು ಸಾವಿರ, ಎಕರೆಗೆ ಹತ್ತು ಸಾವಿರದಂಗೆ ನಲ್ವತ್ತು ಸಾವಿರ ತನಕ ಕೊಡ್ತೀವಿ.
ಹ್ಮ್
ಈ ಸೋಸಿ ಬಾಳೆ ಗಿಡ ಹಾಕ್ತೇವೆ, ಒಂದು ಎಕರೆ ಬಾಳೆ ಗಿಡ ಹಾಕ್ತೇನೆ ಅಂದರೆ ನಲ್ವತ್ತು ನಲ್ವತ್ತೈದು ಸಾವಿರ ಕೊಡ್ತೀವಿ.
ಹ್ಮ್
ಆಮೇಲೆ ಅವರು ಅಕ್ಷಮ್ ಅವ್ರು ಒಂದು ಆಧಾರ್ ಕಾರ್ಡು ಒಂದು ಪಾಣಿ ಎರಡೇ ತಂದು ಕೊಡ್ಬೇಕಾದ್ರೆ ನಮಗೆ.
ಹ್ಮ್
ನಾವು ಜಿಲ್ಲಾ ಪಂಚಾಯತಿಗೆ ಹೋಗಿ ಅಪ್ರೂವಲ್ ಮಾಡಿಸಿ ಅವ್ರಿಗೆ ಎನ್ ಎಮ್ ಆರ್ ತಕ್ಕೊಟ್ಟು ಅವ್ರಿಗೆ ಅಕೌಂಟ್ ದುಡ್ಡು ಹಾಕ್ತೀವಿ.
ಹ್ಮ್
ಅವ್ರ ಫೋಟೋ ಮತ್ತು ಇದು ತಂದ್ಕೊಟ್ರೆ ಸಾಕು.
ಹ್ಮ್. ಸರ್, ಮುಂದಿನ ದಿನಗಳಲ್ಲಿ ಉಳಿದಿರುವಂಥ ಅವಧಿಯಲ್ಲಿ ಮುಂದೆ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಅಭಿವೃದ್ಧಿಯ ಪರ?
ಸೊ ಅಭಿವೃದ್ಧಿ ಪರ ಏನಪ್ಪ ಇಟ್ಕೊಂಡಿದ್ದೀವಿ ಅಂದರೆ ಜನಗಳ ಅನಿಸಿಕೆ, ಜನಗಳು ಏನು ನಿರೀಕ್ಷೆ ಮಾಡ್ತಾಯಿದ್ದಾರೆ ನಮ್ಮಿಂದ, ಅಂದರೆ ನನ್ನ ಲೆವೆಲ್ಗೆ, ನನ್ನ ಗ್ರಾಮ ಪಂಚಾಯತಿ ಲೆವೆಲ್ಗೆ ಏನು ನಿರೀಕ್ಷೆ ಮಾಡ್ತಾಯಿದ್ದಾರೆ.
ಹ್ಮ್
ಬಹುತೇಕ ನನ್ನ ಗ್ರಾಮ ಪಂಚಾಯತಿನಲ್ಲಿ ಇನ್ನು ಒಂದು ಎಂಬತ್ತು ಪರ್ಸೆಂಟು ಅಭಿವೃದ್ಧಿ ನಾವು ಮುಗಿಸಿದ್ವಿ. ನಮ್ಮ ಕೈಯಲ್ಲಿ ಗ್ರಾಮ ಪಂಚಾಯತಿ ಲೆವೆಲ್ಗೆ ಆಗೋದು ಮುಗಿಸಿದ್ವಿ.
ಹ್ಮ್
ಇನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟು ಅಭಿವೃದ್ಧಿ ಕಾರ್ಯಕ್ರಮ ಅವು ಮಾಡಬೇಕು.
ಹ್ಮ್
ಬಹುತೇಕ ಸಿ ಸಿ ರಸ್ತೆಗಳನ್ನ, ಚರಂಡಿಗಳನ್ನ ಕ್ಲಿಯರ್ ಮಾಡಿದ್ವಿ ಸರ್. ನಮ್ಮ ನಮ್ಮ ರಸ್ತೆ ಬಗ್ಗೆ ಒಂದು ಇನ್ನೊಂದು ಸ್ವಲ್ಪ ಈ ಹೊಲಕ್ಕೊಳಗೆ ಹೋಗೋ ರಸ್ತೆಗಳ ಬಗ್ಗೆ ಕಾನ್ಸೆಪ್ಟ್ ಇದೆ ಸರ್.
ಹ್ಮ್
ರೈತನ ಕನ್ವಿನ್ಸ್ ಮಾಡ್ತೀವೋ ಏನು ಮಾಡ್ತೀವೋ ರಸ್ತೆಗಳು ಮಾಡಬೇಕು.
ಹ್ಮ್. ಅಂದ್ರೆ ಎಲ್ಲ ಕಡೆಯಿಂದ ಒಂದು ಸಂಪರ್ಕ ಇರಬೇಕು, ಸಂಪರ್ಕ ಇರುವಂತ ದಾರಿಗಳು ಮಾಡಬೇಕು ಅಂತ.
ಹೌದೌದು, ಮಾಡಬೇಕು. ಏಕೆಂದರೆ ಭೂಮಿಗಳಿಗೆ ರಸ್ತೆನೇ ಇಲ್ಲ ಅಂದರೆ ಹೆಂಗೆ ಹೋಗೋಕ್ಕಾಗ್ತದೆ, ನೋಡೋಕ್ಕಾಗ್ತದೆ.
ಓಡಾಡಕ್ ಕಷ್ಟ ಆಗುತ್ತೆ
ಅವತ್ತಿನ ಕಾಲದಲ್ಲಿ ನಡ್ಕೊಂಡು ಹೋಗೋರು ಸಹ ಇವತ್ತೆಲ್ಲ ನಡ್ಕೊಂಡು ಹೋಗಲ್ಲ ಯಾರು, ಎಲ್ಲ ಗಾಡಿಗಳು ತಗೊಂಡೇ ಹೋಗ್ಬೇಕು.
ಗಾಡಿಯನ್ನು.
ಅದೊಂದಿದೆ
ಸರ್, ಈಗ ತಾವು J D S ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ. J D S ಪಕ್ಷದ ಒಂದು ಸ ಕಮಿಟಿಯಲ್ಲೂ ಕೂಡ ಕಾರ್ಯಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದೀರಾ. ಪಕ್ಷ ಸಂಘಟನೆಗೆ ಯಾವ ರೀತಿ ಒತ್ತು ಕೊಡ್ತಾ ಇದ್ದೀರಾ ನಿಮ್ಮ ಭಾಗದಲ್ಲಿ?
ಸರ್. ನಮ್ಮ ಭಾಗದಲ್ಲಿ ಜನತಾದಳ ಪಕ್ಷ ತುಂಬ ಪ್ರಬಲವಾಗಿದೆ. ಇವತ್ತು ಮೊನ್ನೆ ನಡೆದಂಥ ಎಂ ಪಿ ಚುನಾವಣೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಒಂಬೈನೂರು ಓಟು ಕಾಂಗ್ರೆಸ್ಗಿಂತ ಹೆಚ್ಚು ಮತ
ಲೀಡಿಂಗ್ ಇವತ್ತು ಇದೆ.
ಲೀಡಿಂಗ್ ಇವತ್ತು ಇದೆ.
ಹ್ಮ್
ಇಲ್ಲಿ ನಮ್ಮದು ಮೈನಾರಿಟಿ ಕ್ಷೇತ್ರ ಆಗಿರುವ ಇಲ್ಲೂ ಕೂಡ ಈಕ್ವಲ್, ಈ ಕ್ಷೇತ್ರ ಕೂಡ ಈಕ್ವಲ್ ಈಕ್ವಲ್ ಈ ಬೂತ್ ಕೂಡ ಈಕ್ವಲ್ ಮತವನ್ನು ಕೊಡ್ತು.
ಹ್ಮ್ ಹ್ಮ್
ಇಪ್ಪಾಡಿ ಫಸ್ಟ್ ಬೂತು ಇನ್ನೂರು ಓಟು ಲೀಡ್ ಆಯಿತು.
ಹ್ಮ್
ಇನ್ನೆಲ್ಲ ವಾರ್ಡ್ಗಳು ಕೂಡ ನಾವೇ ಮುಂಚೂಣಿ ನಾವೇ ಲೀಡ್ ಆಗಿದ್ದೀವಿ.
ಹ್ಮ್
ಪಕ್ಷ ತುಂಬ ಪ್ರಬಲವಾಗಿದೆ. ತಾಲೂಕಲ್ಲಿ ಜನತಾದಳದ ಕಾರ್ಯಕರ್ತರಿಗೆ ಇರುವಂಥ ಶಕ್ತಿ ನನ್ನ ಪ್ರಕಾರ ಯಾರಿಗೂ ಇಲ್ಲ.
ಹ್ಮ್
ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ಯಾರ ಹತ್ರನೂ ತಲೆಬಾಗಲ್ಲ. ಅವ್ರದ್ದೇ ಆದ ಒಂದು ಶಕ್ತಿ ಇಟ್ಕೊಂಡಿದ್ದಾರೆ, ಅವ್ರು ಸ್ವಾಭಿಮಾನ ನಿಭಾಯ್ತಾರೆ, ಯಾರ ಹತ್ರಕ್ಕೂ ಹೋಗಲ್ಲ.
ಸ್ವಾಭಿಮಾನದಿಂದ.
ಅಧಿಕಾರ ಇದ್ದಾಗ ಕೆಲಸ ಮಾಡ್ತಾರೆ. ಇವತ್ತು ಜನತಾದಳದ ಕಾರ್ಯಕರ್ತರು ಒಬ್ಬ ಕಾಂಟ್ರಾಕ್ಟ್ ಕೆಲಸನೂ ಮಾಡ್ತಾನೆ, ಒಬ್ಬ ಕಾರ್ಯಕರ್ತನ ಕೆಲಸ ಮಾಡ್ತಾನೆ. ನಮ್ಮಲ್ಲಿ ಅದಿಲ್ಲ, ಕಾರ್ಯಕರ್ತರ ಛಲವಾಗಿ ಕೆಲಸ ಮಾಡ್ತಾರೆ. ಇವತ್ತು ಕುಣಿಗಲ್ ತಾಲೂಕಲ್ಲಿ ಜನತಾದಳ ಉಳ್ಕೊಂಡೈತೆ ಅಂದರೆ ಕಾರಣ
ಸರ್, ನಿಮ್ಮ ಗುರುಗಳು ಮತ್ತು ಈ ಭಾಗದ ಒಂದು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದ ಡಿ ರವಿ ಸರ್ ಇದ್ದಾರೆ. ಅವರ ಬಗ್ಗೆ ಮತ್ತು ಅವರ ಒಂದು ಕೆಲಸ ಕಾರ್ಯದ ಬಗ್ಗೆ, ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ನಮ್ಮ ನಾಯಕರಾದಂಥ ರವಿ ರವಿ ಸರ್ ಅವರು ಈ ಕ್ಷೇತ್ರಕ್ಕೆ ಮತ್ತು ಈ ರಾಜ್ಯಕ್ಕೆ ಬೇಕಾದ,
ಹ್ಮ್ ಹ್ಮ್
ಏಕೆಂದರೆ ಅವರು ತುಂಬ ಸರಳ ಜೀವಿ.
ಹ್ಮ್
ಇವತ್ತು ಸಹ ಚುನಾವಣೆ ನಿಂತ ಸಂದರ್ಭದಲ್ಲಿ, ಚುನಾವಣೆ ಸೋತಾದ ಸಂದರ್ಭದಲ್ಲೂ ಕೂಡ ಸೇವೆ ನಿಲ್ಲಿಸಿಲ್ಲ.
ಹ್ಮ್ ಹ್ಮ್
ಇವತ್ತು ಆದಿಚುಂಚನಗಿರಿ ಮಠದಲ್ಲಿ ನಮ್ಮ ಮಠದ ಹಾಸ್ಪಿಟಲ್ಗೆಲ್ಲ ಇವತ್ತು ಅವ್ರು ಸೇವೆ ಸಲ್ಲಿಸ್ತಾ ಇದ್ದಾರೆ.
ಹ್ಮ್
ಯಾವುದೋ ಒಂದು ರಿಯಲ್ ಎಸ್ಟೇಟಲ್ಲಿ ತೊಡಗಿಲ್ಲ ಅವರು.
ಹ್ಮ್
ಇವತ್ತು ಕೂಡ ಸೇವೆಯ ಭಾವನೆ ಅಂತ ಇಟ್ಕೊಂಡಿರುವಂಥವ್ರು. ಅವ್ರು ಹೇಗೆ ಅಂದರೆ, ಒಬ್ಬ ನೀವು ನೋಡಿದ್ರೆ ಇವರೊಬ್ಬ ಜೆಡ್ ಪಿ ಅಧ್ಯಕ್ಷ ಆಗಿದ್ದವರ ಅಂತ ಅನ್ಕೊಳ್ಳಲ್ಲ, ಸಾಮಾನ್ಯದಲ್ಲಿ ಸಾಮಾನ್ಯ ಕಾಣ್ತಾರೆ.
ಹ್ಮ್ ಹ್ಮ್
ಅವರು ಇವತ್ತಿನ ಹೈಟೆಕ್ ಜೀವನಕ್ಕೆ ಬಂದಿಲ್ಲ ಅವರು. ತುಂಬ ಇವತ್ತು ಅಂಥವರು ತುಂಬ ಅಪರೂಪದ ವ್ಯಕ್ತಿಗಳು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅವರ ಒಂದು ಸೇವೆಗಳು, ಅವರ ಒಂದು ಕೆಲಸ ಕಾರ್ಯಗಳು ಇವತ್ತು ಕೂಡ ದಿನನಿತ್ಯ ಇದೆಯಾ ಸರ್ ಜನರು?
ಖಂಡಿತ ಸರ್. ಅದೇ ಹತ್ತು ತಿಂಗಳ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿಯೇ ಅವರು ಮಾಡಿದ ಇಡೀ ರಾಜ್ಯ
ಹ್ಮ್
ಅವರ ಜಿ ತುಮಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಮಾಡಿದ್ದನ್ನ ತೊಡಗಿಸ್ಕೊಂತು. ತುಮಕೂರು ಜಿಲ್ಲಾ ಪಂಚಾಯತಿಯಲ್ಲಿ ಮಾಡಿದ ಕೆಲವು ಬದಲಾವಣೆಗಳು ಇಡೀ ರಾಜ್ಯ ತೊಡಗಿಸ್ಕೊಂತು. ಅವತ್ತಿಗೆ ಡಾಕ್ಟರ್ ರವಿ ಅವರು ಯಾರು ಅಂತ ಗೊತ್ತಿರಲಿಲ್ಲ. ಇಡೀ ರಾಜ್ಯದ ಎಲ್ಲ ನಾಯಕರು ಕೂಡ ಗುರುತಿಸಿ ಒಂದು ಜನತಾದಳ ಕುಮಾರಸ್ವಾಮಿ ದೇವೇಗೌಡರು ಅವರಿಗೆ ಒಂದು ಬಿ ಫಾರಂ ಕೊಟ್ಟು ಈಗ ಚುನಾವಣೆ
ಹ್ಮ್ ಹ್ಮ್. ಮತ್ತೆ ಈ ಒಂದು ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರಿಗಿರ್ಬೋದು, ಕುಮಾರಸ್ವಾಮಿ ಸರಿಗಿರ್ಬೋದು, ಯಾವ ರೀತಿ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀರಿ?
ಸೊ ತುಂಬ ನೆನೆಸ್ಕೊತೀವಿ ಸರ್ ಅವ್ರ ಬಗ್ಗೆ.
ಹ್ಮ್
ಈ ರಾಜ್ಯಕ್ಕೆ ಅವ್ರದ್ದೇ ಆದ ಒಂದು ಕೊಡುಗೆ ಇದೆ. ದೇವೇಗೌಡರು ಒಂದೂವರೆ ಒಂದೇ ವರ್ಷ ಚೀಫ್ ಮಿನಿಸ್ಟ್ರು, ಹನ್ನೊಂದು ತಿಂಗಳು ಮಾತ್ರ ಪ್ರೈಮ್ ಮಿನಿಸ್ಟ್ರು. ಕಡಿಮೆ ಈ ದೇಶದ ರಾಜಕಾರಣದಲ್ಲಿ ಅತಿ ಕಡಿಮೆ ಅಧಿಕಾರ ಅನುಭವಿಸಿದಂಥ ಏಕೈಕ ವ್ಯಕ್ತಿ ಅಂತಂದ್ರೆ ದೇವೇಗೌಡರು.
ಹ್ಮ್ ಹ್ಮ್ ಹ್ಮ್
ಆ ಸಾಧನೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅವ್ರು ಕೊಟ್ಟಂಥ ಮಹಿಳಾ ಮೀಸಲಾತಿ, ಹಿಂದುಳಿದ ವರ್ಗ ಮೀಸಲಾತಿ, ನೀರಾವರಿ ಯೋಜನೆಗಳಿಗೆ ಕೊಟ್ಟಂಥ ಕೊಡುಗೆ ಇದೆಯಲ್ಲ, ಈ ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಅವ್ರ ಸಮ ಯಾರಿಲ್ಲ.
ಹ್ಮ್ ಹ್ಮ್. ಅಂದ್ರೆ ಒಂದು ತೋರ್ಸ್ಕೊಟ್ರು ನಮಗೆ ಅಧಿಕಾರ ಕಮ್ಮಿ ಸಿಕ್ಕಿದ್ರು ಮಾಡುವಂತ ಉದ್ದೇಶ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಸಾಧನೆ ಮಾಡ್ಬೋದು ಅನ್ನಕ್ಕಂಥದ್ದು.
ಹೌದು, ಮಾಡ್ಬೋದು ಅಂತ ಮಾಡೋದು. ಹೌದು, ಅವರೇ ನಮಗೆಲ್ಲ ನಿದರ್ಶನ.
ಮತ್ತೆ ಕುಮಾರಸ್ವಾಮಿ ಸರ್ ಬಗ್ಗೆ ಏನ್ ಹೇಳ್ತೀರಾ?
ಕುಮಾರಸ್ವಾಮಿಯವರು ದೇವೇಗೌಡರು ಮಗ ಅನ್ನೋದಕ್ಕಿಂತ ಈ ರೈತಾಪಿ ವರ್ಗದ ಜನಗಳ ಬಗ್ಗೆ ಅತಿ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಹ್ಮ್
ಅವರು ಇವರೆಲ್ಲ ಅವ್ರನ್ನ ಬೇರೆ ಬೇರೆ ಥರ ಹೇಳ್ತಾರೆ, ಆದರೆ ರೈತರ ಬಗ್ಗೆ, ಈ ನಮ್ಮ ಈ ರಾಜ್ಯದ ಬಗ್ಗೆ ಅವ್ರದ್ದೇ ಆದ ಒಂದು ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವತ್ತು ಕೇವಲ ಇದರ ಕಾಂಗ್ರೆಸ್ನವ್ರ ಜೊತೆ ಮೈತ್ರಿ ಮಾಡೋದ್ರಲ್ಲಿ ಜನಕ್ಕೊಂದು ಮಾತು ಕೊಟ್ಟಿದ್ರು, ನಾನು ಸಾಲ ಮನ್ನಾ ಮಾಡ್ತೀನಿ ಅಂತ. ಕಾಂಗ್ರೆಸ್ನವ್ರು ಎಷ್ಟೇ ಒತ್ತಡ ಇದ್ದರೂ ಕೂಡ ನಾನು ಸಾಲ ಮನ್ನಾ ಮಾಡೇ ತೀರ್ತೀನಿ, ಇವತ್ತು ನನ್ನ ಮುಖ್ಯಮಂತ್ರಿ ಸ್ಥಾನ ಕೆಳಗೆ ಕಳಿಸ್ಬಿಟ್ರು ಅಂತ ಅವತ್ತೆರಡು ಲಕ್ಷ ರೈತರು ಸಾಲ ಮನ್ನಾ ಮಾಡೋದಲ್ಲ, ಅದೊಂದು ಸಾಕು ಸರ್.
ರೈತರಿಗೆ ಎಲ್ಲೋ ಒಂದ್ ಕಡೆ ಬಹಳಷ್ಟು ಕಾಳಜಿ ಇಟ್ಕೊಂಡು ಅವ್ರ ಬಗ್ಗೆ.
ರೈತ ರೈತರ ಪರ ಮುಖ್ಯಮಂತ್ರಿ ಈ ರಾಜ್ಯದಲ್ಲಿ ಯಾರ ಇದ್ದರೆ, ರೈತರ ಪರ ಅಂತ ಯಾರ ಇದ್ದರೆ
ಹ್ಮ್ ಹ್ಮ್ ಕುಮಾರಸ್ವಾಮಿ ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪ್ರಸನ್ನ ಅಂದರೆ ಭಾಳಷ್ಟು ಪ್ರೀತಿ ವಿಶ್ವಾಸ ಇಟ್ಟು ಗೌರವದಿಂದ ಮಾತಾಡ್ತಾರೆ, ನಿಮ್ಮನ್ನು ಭಾಳ ಹತ್ರದಿಂದ ನೋಡ್ತಾರೆ ಸರ್. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸೋಕೆ ಇಷ್ಟಪಡ್ತೀರಾ ಸರ್?
ಸರ್, ನನ್ನ ಮತದಾರರು ಅನ್ನೋದಕ್ಕಿಂತ ನನ್ನ ಮನೆ ಸದಸ್ಯರು.
ಹ್ಮ್
ಈ ನನ್ನ ಮನೆ ಹತ್ರ ಬಂದು ಯಾರೂ ಕೂಡ ಪ್ರಸನ್ನ ಮನೆ ಹೋದೆ ಹಿಂಗಾದೆ, ಅವ್ರೇನು ರೆಸ್ಪಾನ್ಸ್ ಮಾಡಲಿಲ್ಲ, ಉತ್ತರ ಕೊಡಲಿಲ್ಲ, ನನ್ನ ಕಷ್ಟಕ್ಕಾಗಲಿಲ್ಲ ಅನ್ನೋಂಗಿಲ್ಲ, ಅನ್ನಬಾರ್ದು ಅವರು. ನನ್ನ ಮತದಾರರಿಗೆ ನಾನು ಹೇಳೋದು ಇಷ್ಟೇ ಸರ್, ಅವರ ಪ್ರೀತಿ ವಿಶ್ವಾಸ, ನಾನು ಚುನಾವಣೆ ನಿಂತ್ಕೊಳ್ಳಿ ಬಿಡಲಿ ಅದು ಬೇರೆ ಬೇರೆ ವಿಷಯ. ನಾನು ಎಲೆಕ್ಷನ್ ನಿಂತ್ಕೊಳ್ಳದೆ ಅವರು ಕೂಡ ಅವ್ರ ವಿಶ್ವಾಸನ ಇದೇ ಥರ ಬಳಸ್ಕೊಂಡು ಹೋಗ್ತೀನಿ, ಅವರ ಕಷ್ಟಗಳು ಭಾಗಿಯಾಗ್ತೀನಿ, ಅವ್ರ ಜೊತೆ ಯಾವಾಗಲೂ ಇರ್ತೀನಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ವೈಯಕ್ತಿಕ ಹಾಗೂ ರಾಜಕೀಯ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಳ್ಳಲಿಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ರು ತುಮಕೂರು ಜಿಲ್ಲೆಯ ಕುಣಿಗಲ್ ವಿಧಾನಸಭಾ ಮತಕ್ಷೇತ್ರದ ಇಪ್ಪಾಡಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಪ್ರಸನ್ನ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.